ಇದು ನಮ್ಮ ಸಿದ್ಧಗಂಗಾ ಮಠ. ಎಲ್ಲ ಬನ್ನಿ, ಜಾತ್ರೆ ನೋಡೋಣ ಹೇಗಾಗ್ತಾ ಇದೆ ಅಂತ. ವಿಡಿಯೋ ಇಷ್ಟ ಆದರೆ ಮಾತ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಗುಬ್ಬಿಯಿಂದ ಮೂರುವರೆಗಿದೆ ಇವು ಎತ್ಗಳು. ತಡೆ ಒಂದು ನಿಮಿಷ. ಅಣ್ಣ, ಯಾವ ಊರಿಂದ ತಮ್ಮಂದಿರೋದು? ಹಾಂ, ಯಾವ ಊರ್ದೊಂದು ಗೊತ್ತಿಲ್ಲ. ಸಿದ್ಧಗಂಗಾ ಮಠದಲ್ಲಿ ಇದು ಒಂದೇ ಒಂದು ವಾರಿ ಇರೋದು. ಅಲ್ಲಿದ್ದಾರೆ, ಚೆನ್ನಾಗಿದೆ ಹೋರಿ.
ದಯಮಾಡಿ ಭಕ್ತಾದಿಗಳೆಲ್ಲರಲ್ಲಿ ವಿನಂತಿ, ಇಂದಿನ ಉತ್ಥಾನೇಶ್ವರ ವೇದಿಕೆಯ ಸಾಂಸ್ಕೃತಿಕ ಕಾರ್ಯಕ್ರಮ ಭಾವಾಭಿಯಾನ ಸುಗಮ ಸಂಗೀತಗಳ ಗಾಯನ. ಇಂದು ಅತ್ಯದ್ಭುತವಾದ ತಂಡವೊಂದು ಶ್ರೀಮಠಕ್ಕೆ ಆಗಮಿಸಿ ಪರಮ ಪೂಜ್ಯರ ಆಶೀರ್ವಾದವನ್ನು ಪಡ್ಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶ್ರೀಮಠದ ಈ ವೇದಿಕೆಯಲ್ಲಿ ಆಗು ಮಾಡಿಕೊಟ್ಟಿದ್ದಾರೆ. ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಆಶೀರ್ವಾದವನ್ನು ಕೋರ್ತಾ, ಹಾಗೆ ಹಿರಿ ಶ್ರೀಗಳಾದ ಶಿವಸಿದ್ದೇಶ್ವರ ಸ್ವಾಮೀಜಿಯವರ ಆಶೀರ್ವಾದವನ್ನು ಕೋರ್ತಾ, ಎಲ್ಲ ಹರಗುರು ಚರಮೂರ್ತಿಗಳ ಪಾದಕ್ಕೆ ಶರಣು ವೇದಿಕೆಯ ಕಾರ್ಯಕ್ರಮ. ಇಂದಿನ ಅಖಿಲ ಕರ್ನಾಟಕ ಸುಗಮ ಸಂಗೀತ ಸಂಸ್ಥೆಗಳ ಒಕ್ಕೂಟ ಸಂಗೀತ ನಿರ್ದೇಶಕರು ಹಾಗೆ ಧಾರವಾಡ ಜಿಲ್ಲೆಯ ಕನ್ನಡವಾಡದ ಶ್ರೀ ಚಂದ್ರಶೇಖರಪ್ಪ ಮತ್ತು ಶ್ರೀಮತಿ ಸುಶೀಲರವರ ಮಗ, ಡಿಪ್ಲೊಮಾ ಇಂಜಿನಿಯರಿಂಗ್ ಅನ್ನು ಮುಗಿಸಿದ್ದಾರೆ. ಇವರು ಬೆಂಗಳೂರಿನ ಆದರ್ಶ ಮಿಲಿಟರಿ ಸ್ಕೂಲ್ನಲ್ಲಿ ಡಿಪ್ಲೊಮಾ. ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸೋಣ. ಈಗ ಈ ಕಾರ್ಯಕ್ರಮವನ್ನು ನಾವು ಕನ್ನಡದಲ್ಲಿ ಮಾತ್ರ ಕಾರ್ಯಕ್ರಮವನ್ನು ಪ್ರಾರಂಭ.
ಮರೆ ಮಾಡಿಸ್ತೀರಾ ಹಿಂಗೆ ಕುರಿ ಶೆಡ್ಡ?
ಅಯ್ಯೋ, ಹೆಂಗ್ ಮಾಡೋರು
ಚೆನ್ನಾಗಿ ಮಾಡಿದ್ದಾರೆ ಫೀಡಿಂಗಿಗೆ.
ಎಂತವ ನನಗೆ ಗೊತ್ತು.
ಗಿರಿರಾಜ,
ಬರ್ದಿರೋದ್ ನೋಡ್ ನೋಡು, ಓದ್ಬೇಕಷ್ಟೇ. ಬಿಡು, ಮೊಟ್ಟೆ ಏನ್ ಇಕ್ಕಿಲ್ಲ, ಕದ್ಕೊಂಡು ಹೋಗ್ಬಿಡ.
ಗಿರಿರಾಜ, ಸುವರ್ಣಧಾರ,
ಇಕ್ಕಲ್ವಾ?
ಗಿನ್ ಪೌಲ್. ನಾನು ಇದು ಫಸ್ಟ್ ಟೈಮ್ ನೋಡ್ತಿರೋದಿಲ್ಲಿ.
ಅದು ಅಷ್ಟೇ, ಅದು ಐತೆ ಮೇಕೆ.
ಬೇರೆ ಕೆಲಸ ನಿಮ್ಗೆ ಬೇರೆ ಜಾಗ ಇದೆ ಮಾಡಕ್ಕೆ ನಿಮ್ಗೆ. ಅದೇ ಸರ್ ಹೋಗ್ತೀರಿ ಹಂಗಾಸಿ ನೀವು. ಹಾ, ಬೀಳ್ತಾವೀಗ.
ಸ್ವರ್ಣದಾವರ, ಆಸಿಲ್, ಆಸಿಲ್ ಕೋಳಿ. ಆಸಿಲ್ಗೂ ಇದಕ್ಕೂ ಏನು ಡಿಫ್ರೆನ್ಸ್? ಇದ್ಯಾವ್ದು? ಈ ಕಡೆಗೆ ನೋಡಿಲ್ಲ, ಚೆನ್ನಾಗಿದೆ ಬಿಡು. ಗಿಜುಗ, ಗೌಜುಗ, ಬುಂಡೂರ್, ಬನ್ನೂರ್. 35 KG, 24 KG ಇದೆ. ಹಾಂ, ಊದ್ಗಡ್ಡಿ ಭಾಳ ಚೆನ್ನಾಗೈತೆ.
ಸರ್ 100 ರೂಪಾಯಿ ಸರ್, ಅರ್ಧ ಕೆಜಿ 500 ಕಡ್ಡಿ ಬರುತ್ತೆ.
ಸೊ ಇದು ಒಂದೇ ಕಡೆ ಮಾರ್ತೀರಾ, ಬೇರೆ ಕಡೆನೂ ಮಾರ್ತೀರಾ ನೀವು?
ಇಲ್ಲೊಂದೇ ಸರ್.
ಇಲ್ಲೊಂದೇನಾ? ಈಗ ಬೇಕು ಅಂದರೆ?
ಬೇಕು ಅಂದರೆ ನಂಬರ್ ಇದೆ, ಫೋನ್ ಮಾಡಿ.
ಗುಡಿ ಕೈಗಾರಿಕೆ ನಿಮಗೆ ಏನೇನು ಪುಟ್ಟಿ ಬೇಕೆಲ್ಲ ಸಿಗುತ್ತೆ. Iron box,
ನೋಡು, ಇಂಥ ಡ್ರಿಲ್ಲಿಂಗ್ ಮಿಷಿನು
iron box
bag ಅಂತವ.
ಎಣ್ಣೆ ಲೀಕ್ ಆಗಲ್ಲ ಅನ್ಸುತ್ತೆ.
ಹ್ಞೂ, ಎಣ್ಣೆ ಲೀಕ್ ಆಗಲ್ಲ. ಹಿಂದ್ಗಡೆಯಿಂದ ಎಣ್ಣೆ ಹಾಕಿದ್ರೆ ಭಾಳ ತುಳಿಯುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದೇನು ರೇಟು? 200 ರೂಪಾಯಿ ಅಂತ. 200 ರೂಪಾಯಿ ಅಂತ ಮ್ಯಾಜಿಕ್ ಲ್ಯಾಂಪು ಇದೆ ಇದೆ.
ಹೆಂಗೆ?
200 ರೂಪಾಯಿ.
ಎಣ್ಣೆ ಹಾಕೋದು ಕೆಳಗಡೆಯಿಂದ ಎಣ್ಣೆ.
ಹ್ಞೂ, ಕೆಳಗಡೆಯಿಂದ ಎಣ್ಣೆ ಹಾಕೋದು, ಮೇಲ್ಗಡೆಯಿಂದ ಬತ್ತಿ ಹಾಕೋದು. ಅದೇ ನೋಡಿದ್ದೆ ಇದೆಲ್ಲ.
ಇದು ಏನು ಮಾರಕ ಎಷ್ಟಿದು?
ಮಣ್ಣಿನಿಂದ ಮಾಡಿದ ಪೀಪಿ.
ಜಗ್ಗಲ್ ನೀರು ತಣ್ಣಗೆ.
ಎಷ್ಟು ಚೆನ್ನಾಗಿದೆ.
ತಗೊಂಡು ನೋಡಿ, ಹೋದ ವರ್ಷ ಮಾರಿದ್ದೀನಿ. ಈ ವರ್ಷ ಹೋದ ವರ್ಷ ತಗೊಂಡು ಮತ್ತೆ ಈಗ ಬೇರೆ ಬಂದು ತಗೊಂಡು ಪಕ್ಕದ ತಣ್ಣಗೆ 3-4 ವರ್ಷ ಕುಡಿಬೇಕು ತಣ್ಣಗೆ.
ಎಷ್ಟೊಂದು?
ಇದು 350, ಇದು 300, ಇದು 300 ವಾಟರ್ ಬಾಟಲ್.
200 ರೂಪಾಯಿ ಬ್ಯಾಗು, 150 ರೂಪಾಯಿ. ಬಂದೆ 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 ಬಂದೆ. ಉಣ್ಣೆ ಕೈ ಮಗ್ಗ.
ಜುಲೈ 22, 2019ರಂದು ಶ್ರೀಹರಿಕೋಟಾದ ಚಿತ್ರಣ ಉಪಗ್ರಹ ಉಡಾವಣಾ ವಾಹನ ಮಾರ್ಕ್ 3ನಲ್ಲಿ ಉಡಾವಣೆ ಮಾಡಲಾಯಿತು. ಬಾಹ್ಯಾಕಾಶ ನೌಕೆಯಾದ ಆರ್ಬಿಟರ್ ಲ್ಯಾಂಡರ್ ರೋವರ್ ಅನ್ನು ಒಳಗೊಂಡಿತ್ತು. ವಿಕ್ರಮ್ ಚಂದ್ರನ ಮೇಲೆ ಸ್ಪರ್ಶಿಸುವ ಮೊದಲು 2 ಕಿಲೋಮೀಟರ್ 1.2 ಮೈಲಿಗಳ ಎತ್ತರದಲ್ಲಿ ಸಂಪರ್ಕ ಕಳೆದುಕೊಂಡಿತು. ಧನ್ಯವಾದ. ಅಣ್ಣ, ನಿಮ್ಗೇನು ಅನಿಸ್ತು?
ಅಪ್ಲಿಕೇಶನ್ ಮೊಬೈಲಲ್ಲೇ ಇದೆಯಾ? ಏನು ನೀವೇ ಮಾಡಿದ್ದಪ್ಪಿ? ಏನು ಹೆಸರು ಹೇಳಿ?
ಸಿದ್ಧಾರ್ಥ.
ಸಿದ್ಧಾರ್ಥ, ಏನು ಓದ್ತಿರೋದು?
Higher Shri Siddalingeshwara Residential Higher Secondary School.
ನೀನೇ ಮಾಡಿರೋದು? ಏನು ಹೆಸರು? ಏನು ಓದ್ತಿರೋದು? ನೈನ್ತಾ? ಸಿದ್ಧಾರ್ಥ್.
ಇದು ನ್ಯೂಟನ್ ಥರ್ಡ್ ಲಾ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು 10 ಸೆಕೆಂಡ್ ಒಳಗಡೆ ಲಾಂಚ್ ಆಗುತ್ತೆ. 16 ಸೆಕೆಂಡ್ ಒಳಗಡೆ ಮತ್ತೆ ಕೆಳಗೆ ಬರುತ್ತೆ. ಮತ್ತೆ 60 ಸೆಕೆಂಡ್ ಮೇಲ್ಗಡೆ ಹೋಗುತ್ತೆ. ಇದು ನ್ಯೂಟನ್ ಥರ್ಡ್ ಲಾ ಮೇಲೆ ಡಿಪೆಂಡ್ ಆಗಿರುತ್ತೆ.
ಏನು ಓದ್ತಿರೋದಪ್ಪ?
ಮಾಮೂಲು ಯೂಟ್ಯೂಬಲ್ಲಿ ಹಾಕಲ್ಲ ಮಾಮ. ಮಾಮೂಲು ಯೂಟ್ಯೂಬಲ್ಲಿ ಹಾಕೊಂಡೆ.
ನವಣೆ. ಕೂದಲು ಬರಗು ಎಷ್ಟು ಚೆನ್ನಾಗಿ ಮಾಡಿದಾರೆ ಮನೆ. ಹಳೆ ಹಳೆ ವ್ಯೂ. ಗುಲಾಬಿಯೇ.